ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಹೋದಾಗ ಕೆಲವು ದಿನಗಳಾದ್ಮೇಲೆ ಈ ಜಯಂತ್ ಕೂಡ ಬಂದಿದ್ರು. ನಾನು ದೂರುದಾರ, ನಾನು ದೂರು ಕೊಡ್ತೀನಿ, ನಾನು ನೋಡಿದ್ದೀನಿ ಅಂತ. ಆಗ್ಲೂ ಇದನ್ನ ಯಾವುದನ್ನು ಹೇಳಲಿಲ್ಲ. ನನಗೆ ಚಿನ್ನಯ್ಯನ ಪರಿಚಯ ಆಗಿದ್ದು ಐದು ತಿಂಗಳ ಹಿಂದೆ. ಭೀಮಾ ಎಂಬುವವರು ಬಂದು ಹೆಣ ತೆಗೆದುಕೊಡೋದಾಗಿ ಹೇಳಿದ್ರು. ಅವನನ್ನ ವಕೀಲರ ಬಳಿ ಕರ್ಕೊಂಡು ಹೋಗಿದೆ. ಎರಡು ದಿನ ಉಳಿಯೋದಕ್ಕೆ ಮನೆಯಲ್ಲಿ ಅವಕಾಶ ನೀಡಿದೆ. ಸುಪ್ರೀಂಗೆ ದಾಖಲೆ ಸಲ್ಲಿಸೋಕೆ ವಕೀಲರ ಬಳಿ ಬಂದು ಹೋಗ್ತಾ ಇದ್ದ. ಮೊದಲನೇ ಸಲ ಬಂದಾಗ ಎರಡು ದಿನ ಇದ್ದು ಹೋಗಿದ್ದ. ಚಿನ್ನಯ್ಯನಿಗೆ ವಾಸ್ತವ್ಯ ನೀಡಿದ ಬಗ್ಗೆ ಜಯಂತ್ ಹೇಳಿಕೆ ನೀಡ್ತಾ ಇರೋದು. ಯಾರೋ ಅಪರಿಚಿತ ವ್ಯಕ್ತಿ ಏನೋ ತೆಗೆದುಕೊಂಡು ಬಂದಿದ್ದಾನೆ, ನಾನು ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ, ವಕೀಲರನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ, ನೀವು ಮನೇಲಿ ಇರಿಸ್ಕೊಬಿಡ್ತೀರಾ? ಇದ್ದೋಗಿ ಎರಡು ದಿನ ಅಂತ ಅವಕಾಶ ಕೊಟ್ಬಿಡ್ತೀರಾ? ಆತ ಯಾರು, ಆತನ ಹಿನ್ನೆಲೆಗೇನು, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಪ್ಪ ಅಂತ ಹೇಳ್ತಾರೆ. ಬಿಟ್ರೆ ಮನೇಲಿ ಇರಿಸ್ಕೊಂಡು ಆತಿಥ್ಯ ಮಾಡ್ತಾರಾ? ಜೊತೆಗೆ ಒಬ್ಬ ಕಾ ಕಾಮನ್ ಮ್ಯಾನ್, ಸಾಮಾನ್ಯ ವ್ಯಕ್ತಿ chinnayya, ಇವನು ಸುಪ್ರೀಂ ಕೋರ್ಟ್ ಹಂತದವರೆಗೆ ಹೋಗಿ ಹೋರಾಟವನ್ನು ಮಾಡೋದು ಅಂದ್ರೆ ಏನು? ಆವತ್ತು ಜಯಂತ್ ಮನೆಗೆ ಕೇವಲ chinnayya ಮಾತ್ರ ಬಂದಿದ್ದ, ಚಿನ್ನಯ್ಯನ ಜೊತೆಗೆ ಇನ್ನೂ ಯಾರಾದ್ರೂ ಬಂದಿದ್ರಾ? ಎಲ್ಲವೂ ಕೂಡ ಪ್ರಶ್ನೆಗಳೇ. ಈಗ ಜಯಂತನ ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿವರೆಗೂ ವಿಚಾರಣೆಗೆ ಬರಕ್ ಹೇಳಿಲ್ಲ, ವಿಚಾರಣೆಗೆ ಒಳಪಡಿಸಿಲ್ಲ. ಬೇರೆ ಬೇರೆ ಅವರ ವಿಚಾರಣೆಗೆ ಒಳಪಡಿಸಲಾಗಿದೆ, ವಿಚಾರಣೆ ನಡೀತಾ ಇದೆ. ವಿಚಾರಣೆ ಕರೆದ್ರೆ ನಾನು ಬರ್ತೀನಿ, ನಾನು ಓಡ್ ಹೋಗಿಲ್ಲ ಅಂತ ಜಯಂತ್ ಹೇಳ್ತಾ ಇದ್ರೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಕರೀತಾ ಇಲ್ಲ. ಯಾಕೆ? ಎಸ್ ಐ ಟಿ ಅಧಿಕಾರಿಗಳ ನಿರ್ಧಾರ ಏನು, ನಿಲುವೇನು, ಏನು ಯೋಚನೆ ಮಾಡ್ತಾ ಇದ್ದಾರೆ? ಇವರನ್ನ ವಶಕ್ಕೆ ಪಡ್ಕೊಳ್ಳುವಂಥ ಸಾಧ್ಯತೆ ಇದೆಯಾ ಜಯಂತನ್ನ? ಜಯಂತನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಬೇಕು ಅಂತ ಪ್ರಮುಖವಾದ ಪ್ರಬಲವಾದ ಸಾಕ್ಷಿಗಳು ಸಿಗ್ಲಿ ಅಂತ ಕಾಯ್ತಾ ಇದ್ದಾರಾ?